ನಟಿ ರಚಿತಾ ರಾಮ್ ಅವರು ಕಾರು ಅಪಘಾತವಾಗಿದೆ. ನಿಜಕ್ಕೂ ಆಗಿದ್ದು ಏನೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟಿ ರಚಿತಾ ರಾಮ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಕನ್ನಡ ಚಿತ್ರರಂಗದಲ್ಲಿ ಪ್ರಖ್ಯಾತ ಪಡೆದಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ರಚಿತಾ ರಾಮ್ ಅವರು ತಮ್ಮ ರೇಂಜ್ ರೋವರ್ ಕಾರ್ನಲ್ಲಿ ಬರಬೇಕಾದ ಒಂದು ಕಾರ್ಯಕ್ರಮದಲ್ಲಿ ಒಂದು ಆ, ರಸ್ತೆಯಲ್ಲಿ ಕಸ ಗುಡಿಸೋರಿಗೆ ಹೊಡೆದು ಬಿಡ್ತಾರೆ. ಆ ಹೊಡೆದಂಥ ಪರಿಣಾಮ ಆತನ ಕೈಯಿಂಗೂ ಕೂಡ ಪೆಟ್ಟಾಗಿರುತ್ತೆ. ಆದರೆ ರಚಿತಾ ರಾಮ್ ಅವರು ಸೌಜನ್ಯಕ್ಕೂ ಕೂಡ ಕೆಳಗೆ ಇಳಿದು ಕೂಡ ಮಾತಾಡಿಸಿರುವುದಿಲ್ಲ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಾಳಿ ಭಾರ ದೊಡ್ಡ ಮಟ್ಟಿಗೆ ಆಕ್ರೋಶಕ್ಕೆ ಕೂಡ ಕಾರಣವಾಗುತ್ತೆ. ಈ ಆಕ್ರೋಶ ಎಲ್ಲ ಕಾರಣವಾದ ತಕ್ಷಣ ರಚಿತಾ ರಾಮ್ ಅವರು ತಕ್ಷಣ ಆತನನ್ನು ಮನೆಗೆ ಕರೆಸಿ ಒಂದು ವಿಡಿಯೋನು ಕೂಡ ಮಾಡಿಸಿ ಹೇಳ್ತಾರೆ, ನಾನು ಅಲ್ಲಿ ಗಮನಿಸಿಲ್ಲ, ಹಾಗೆ ಡ್ರೈವರ್ ಕೂಡ ಮಾಡಿದ್ದು, ನಾನು ಒಳಗಡೆ ನಾನು ಫೋನ ಮಾತಾಡ್ತಿದ್ದೆ, ಅವ್ರಿಗೆ ಟಚ್ ಆಗಿರೋಂಥ ವಿಷಯನೂ ಕೂಡ ನನಗೆ ಗೊತ್ತಿರಲಿಲ್ಲ, ದಯವಿಟ್ಟು ಅಪಪ್ರಚಾರವನ್ನು ಮಾಡಬೇಡಿ ಅಂತಲೂ ಕೂಡ ಹೇಳಿದರು. ಹಾಗೆ ನಾನು ಅವ್ರ ಬಳಿ ಕ್ಷಮೆಯನ್ನು ಕೂಡ ಕೇಳ್ತಿದ್ದೀನಿ ಅಂತೇಳಿ ವಿಡಿಯೋ ಮೂಲಕ ಕ್ಷಮೆಯನ್ನು ಕೂಡ ಯಾಚಿಸಿದರು. ನಂತರ ಅವ್ರಿಗೆ ಕೈಗೆ ಸ್ವಲ್ಪ ಮಟ್ಟಿಗೆ ಪೆಟ್ಟಾಗಿದೆ, ನಾನು ಅದಕ್ಕೆ ನಾನು ಆಸ್ಪತ್ರೆ ವೆಚ್ಚವನ್ನು ಕೂಡ ಭರಿಸಿದ್ದೀನಿ, ಅವ್ರಿಗೆ ಏನು ಬೇಕು ಸಹಾಯ ನಾನು ಕೂಡ ಮಾಡ್ತೀನಿ ಅಂತೇಳಿ ರಚಿತಾ ರಾಮ್ ಅವರು ಈ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಹೌದು, ಆದರೂ ಕೂಡ ರಚಿತಾ ರಾಮ್ ಅವರು ಅಲ್ಲೇ ಇಳಿದು ಮಾತಾಡಿಸಬೇಕಿತ್ತು ಅಂತ ಸಾಕಷ್ಟು ಜನ ಮತ್ತೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಟಿಯಾದ ಮೇಲೆ ದುರಹಂಕಾರ ಜಾಸ್ತಿ ಆಗಿದೆ ಅಂತ ಕೂಡ ಇನ್ನು ಕೆಲವರು ಮಾತಾಡಿದ್ದಾರೆ. ಆಗ ನೀವೇನಂತೀರಾ ಈ ಅಪಘಾತದ ಬಗ್ಗೆ?